ಊರಿಗೆ ಹೋಗಬೇಕು, ಒಂದು ವಾರ ರಜಾ ಕೊಡಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಟ್ರೆ ರಜಾ ಕೊಡ್ತೀನಿ.
ಸರಿ, ಕೇಳಿ ಸರ್.
ಕಟ್ಟಪ್ಪ ಬಾಹುಬಲಿಯನ್ನು ಏಕೆ ಕೊಂದ?
ಕಟ್ಟಪ್ಪನಿಗೆ ಬಾಹುಬಲಿ ರಜಾ ಕೊಡಲಿಲ್ಲ ಅನ್ಸುತ್ತೆ.
ಒಂದು ವಾರ ರಜಾ, ಹೋಗು, ಮಜಾ ಮಾಡು.
ಖತಮ್, ಬಾಯ್ ಬಾಯ್, ಟಾಟಾ.
ತಿನ್ನಲಿಕ್ಕೆ ಏನಾದ್ರೂ ಕೊಡಿ.
ಕೊಟ್ಟರೆ ನಂಗೆ ಏನು ಸಿಗುತ್ತೆ?
ಸ್ವರ್ಗ ಸಿಗುತ್ತೆ.
ನಿಂಗೆ ಬೆಂಗಳೂರು ಕೊಡ್ತೀನಿ.
ಬೆಂಗಳೂರು ಏನು ನಿಮ್ದ?
ಮತ್ತೆ ಸ್ವರ್ಗ ಏನು ನಿಮ್ಮಪ್ಪಂದ?
Bye bye, tata, good bye, Gaya.
I love you ಲೇ.
ಜಾಡ್ಲಿ ಒದ್ದೆ ಅಂದ್ರ ಬಿಜಾಪುರದೊಳಗ ಹೋಗಿ ಬಿಳಿ ಮಗನ.
ಸ್ವಲ್ಪ ಹಗುರ ಒದಿವ, ಬಾಗಲಕೋಟದಾಗ ನಮಗ ಕೆಲಸ ಐತಿ.
ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ. I tell you honestly ಹೇಳ್ತೀನಿ, I am deeply distressed. ಈ
ತೀರಿ ನಾನೆಲ್ಲಾದ್ರೂ ನಿಮ್ಮನ್ನ ಬಿಟ್ಟು ದೂರ ಹೋದ್ರೆ ಏನ್ ಮಾಡ್ತೀರಾ?
ಹಾಗೇನಾದ್ರೂ ಆದ್ರೆ ಪೇಪರ್ನಲ್ಲಿ, ಟಿವಿನಲ್ಲಿ ಹಾಕುತ್ತಿವೆ.
ಮತ್ತೆ ಏನಂತ ಹಾಕುತ್ತೀರಾ?
ನೀನು ಎಲ್ಲೇ ಇರು, ಹೇಗೆ ಇರು, ಅಲ್ಲೇ ಇರು.
ರೀ, ನಿಮ್ಮ ಗೆಳೆಯ ಮದುವೆ ಆಗ್ತಿರೋ ಹುಡ್ಲಿ ಚೆನ್ನಾಗಿಲ್ಲ, ನೀವಾದ್ರೂ ಹೇಳಬಹುದಲ್ವಾ? ನಾನ ಯಾಕೆ ಹೇಳಲಿ? ನಾನ್ ಮದುವೆ ಆಗುವಾಗ ಬಡ್ಡಿ ಮಗ ಸುಮ್ಮನೆ ಇದ್ದ.
ಖತಮ್, bye bye, tata, good bye, Gaya.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಮರ್ಯಾದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.